Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಇವಾಗ ತಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಫಸ್ಟು ನನ್ನ ಮಗಳಿಗೆ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಬಂದೆ. ಅಜಯ್ಗೂ ಕೂಡ ಸ್ನಾನ ಮಾಡಿಸಿ ಅವನನ್ನು ಕೂಡ ರೆಡಿ ಮಾಡಿದ್ದಾಯಿತು. ಅವ್ರ ಪಪ್ಪ ರೆಡಿ ಮಾಡಿದರು. ನಾನು ಭ್ರಮರಂಗೆ ಸ್ನಾನ ಮಾಡಿಸೋಷ್ಟರಲ್ಲಿ ಭ್ರಮರಂಗೆ ಸ್ನಾನ ಮಾಡಿಸಿದ ತಕ್ಷಣ ಈ ರೀತಿ ಟವಲ್ ಕಟ್ಬಿಟ್ಟು ಬಿಟ್ಬಿಡಬೇಕು. ಇಲ್ಲ ಅಂತ ಹೇಳಿದರೆ ಸ್ವಲ್ಪ ಅವಳು ಕೂಗಾಡ್ತಾಳೆ. ಈ ಥರ ಕಟ್ಟಿದರೆ ಫುಲ್ ಖುಷಿ ಅವಳಿಗೆ. ಚಿಕ್ಕವಳಿದ್ದಾಗಿಂದನೂ ಕೂಡ ಇದೇ ರೂಢಿ ಅವಳಿಗೆ. ತುಂಬ ಇಷ್ಟಪಡ್ತಾಳೆ ಈ ಥರ ಕಟ್ಕೊಂಡ್ರೆ. ಈಗ ಅವಳಿಗೆ ಕ್ರೀಮು ಪೌಡರೆಲ್ಲ ಹಚ್ಬಿಟ್ಟು ಅವಳಿಗೆ ರೆಡಿ ಮಾಡಬೇಕು. ಅಜಯ್ ಕೂಡ ಹೇಗಿದ್ರು ಅವ್ರ ಪಪ್ಪ ರೆಡಿ ಮಾಡಿದಾರಲ್ವ, ಅವನು ಕೂಡ ಬಂದುಬಿಟ್ಟು ಅವಳು ನೋಡ್ತಾ ನಿಂತ್ಕೊಂಡ. ಇವಾಗ ಅವಳನ್ನು ರೆಡಿ ಮಾಡಿಬಿಟ್ರೆ ನನಗೆ ಟಿಫನ್ ಕೆಲಸ ಮಾಡ್ಕೊಳಕ್ಕೆ ಈಸಿ ಆಗುತ್ತೆ. ಇವತ್ತಿಂದ ಅಜಯ್ ಸ್ಕೂಲಿಗೆ ಹೋಗ್ತಾ ಇದ್ದಾನೆ. ಒಂದು ವಾರ ಅವನ ಮನೇಲಿ ರೆಸ್ಟ್ ಮಾಡಿದ್ದು, ಯಾಕಂದರೆ ಅವ್ನಿಗೆ ಹುಷಾರಿರ್ಲಿಲ್ವಲ್ಲ, ಹಾಗಾಗಿ ಒಂದು ವಾರ ಕಳ್ಸೋದಕ್ಕಾಗಲಿಲ್ಲ. ಇವಾಗ ನೋಡಿ, ಇವತ್ತು ಪೂಜೆ ಈ ರೀತಿ ಸಿಂಪಲಾಗಿ ಪೂಜೆ ಕೂಡ ಆಯಿತು. ದೇವ್ರ ನೈವೇದ್ಯಕ್ಕೆ ದಾಳಿಂಬೆ ಹಣ್ಣನ್ನು ಇಕ್ಕಿದ್ದೀವಿ. ಹಾಗೆ ಇವತ್ತು ಅಜಯ್ ಸ್ವಲ್ಪ ಬೇಗನೆ ಕರ್ಕೊಂಡು ಹೋಗಿ ನಾನು ಸ್ಕೂಲಿಗೆ ಬಿಟ್ಟು ಬರಬೇಕು. ಮತ್ತು ಒಂದು ವಾರದಿಂದ ರಜಾ ಮಾಡಿರೋದ್ರಿಂದ ಅಲ್ಲಿ ಅವ್ರ ಮ್ಯಾಮಿಗೆ ಯಾರಿಗಾದರೂ ಇನ್ಫಾರ್ಮ್ ಮಾಡಿ ಬರಬೇಕು. ಆಲ್ರೆಡಿ ಇನ್ಫಾರ್ಮ್ ಮಾಡಿದ್ವಿ, ಬಟ್ ಅವನು ಸ್ವಲ್ಪ ಭಯ ಪಡ್ತಾ ಇದ್ದಾನೆ, ನೀನು ಬಂದು ಇನ್ನೊಂದು ಸಲ ಹೇಳೋಗು, ಇಲ್ಲಾಂದರೆ ಹೊಡಿತಾರೆ ಅಂತಂದು. ಹಾಗಾಗಿ ಹೋಗ್ಬಿಟ್ಟು ಇವಾಗ ಸ್ಕೂಲಲ್ಲಿ ಹೇಳಿ ಬರಬೇಕು. ಇವಾಗ ನೋಡಿ, ಅವನು ಪೂಜೆ ಮಾಡ್ಕೋತೀನಿ ನಾನು ಅಂತ ಹೇಳಿಬಿಟ್ಟು ಕೂತ್ಕೊಂಡು ಪೂಜೆ ಮಾಡ್ಕೋತಾ ಇದ್ದಾನೆ. ಇನ್ನೊಂದು ಕಡೆ ನಾನಿಲ್ಲಿ ಟೀ ಮಾಡೋದಕ್ಕೂ ಕೂಡ ಇಕ್ಕಿದ್ದೀನಿ. ಟೀ ಆಗೋಷ್ಟರಲ್ಲಿ ಮತ್ತು ಟಿಫನ್ಗೂ ಕೂಡ ಜೋಡಿಸ್ಕೊಂಡ್ಬಿಡ್ತೀನಿ. ಒಂದಾದಮೇಲೆ ಒಂದು ಕೆಲಸ, ಒಂದಾದಮೇಲೆ ಒಂದು ಕೆಲಸ ನಡೀತಾನೆ ಇರುತ್ತೆ. ಇವತ್ತು ಸೋಮವಾರ ಆಗಿರೋದ್ರಿಂದ ಎಲ್ಲ ಕೆಲಸನೂ ಕೂಡ ಸ್ವಲ್ಪ ಜಾಸ್ತಿನೇ ಇರುತ್ತೆ, ಮತ್ತು ಫಾಸ್ಟ್ ಫಾಸ್ಟಾಗಿ ಎಲ್ಲ ಕೆಲಸನೂ ಕೂಡ ಮಾಡ್ಕೋಬೇಕು. ಸ್ವಲ್ಪ ಅಂದರೆ ಇವಾಗ ಅಜಯ್ ಸ್ಕೂಲಿಗೆ ಹೋಗ್ತಾ ಇರಲಿಲ್ಲ, ರಜಾ ಇದ್ದಾಗ ಸ್ವಲ್ಪ ನಿಧಾನಕ್ಕೆ ಮಾಡ್ಕೋತಾ ಇದ್ವಿ ಕೆಲಸನ. ಬಟ್ ಇವಾಗ ಅವ್ನು ಸ್ಕೂಲಿಗೆ ಹೋಗ್ತಿದ್ದಾನೆ ಅಂದರೆ ಆ ಟೈಮಿಗೆ ಕರೆಕ್ಟಾಗಿ ಅವ್ನು ರೆಡಿ ಮಾಡಬೇಕು, ಅವ್ನ ಲಂಚ್ ಬ್ಯಾಗ್ ರೆಡಿ ಮಾಡಬೇಕು, ಅವ್ನ ಲಂಚ್ ಏನು ಟಿಫನ್ ಎಲ್ಲ ಮಾಡಿಸ್ಬೇಕು, ಮನೆ ಕೆಲಸ ಮುಗಿಸ್ಬೇಕು, ಪ್ರತಿಯೊಂದು ಕೂಡ ಇರುತ್ತೆ. ಹಾಗಾಗಿ ಸ್ವಲ್ಪ ಅರ್ಲಿ ಮಾರ್ನಿಂಗೇ ಬೇಗ ಎದ್ಬಿಟ್ಟು ನಾನು ಕೆಲಸನ ಮಾಡ್ಕೋತೀನಿ. ಇವತ್ತು ನಾನು ಫೋರ್ ತರ್ಟಿಗೆ ಎದ್ದಿದ್ದು. ಎದ್ಬಿಟ್ಟು ಮನೆ ಕ್ಲೀನಿಂಗ್ ಮಾಡಿಕೊಂಡು ಸ್ವಲ್ಪ ನನಗೆ ಒಂದು ಸಣ್ಣದಾಗಿ ಎಕ್ಸಸೈಸ್ ಎಲ್ಲ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ನನಗೆ ಅನಿಸ್ತಾ ಇದೆ ನಾನು ವೆಯ್ಟ್ ಗೇನ್ ಆಗಿದ್ದೀನಿ ಅಂತ. ಹಾಗಾಗಿ ಪುಟ್ಟದಾಗಿ ಒಂದಷ್ಟು ವೆಯ್ಟ್ ಲಾಸ್ ಆಗೋದಕ್ಕೆ ಏನು ಮಾಡಬೇಕು ಅದನ್ನು ಮಾಡ್ಕೋತಾ ಇದ್ದೀನಿ.
ಏನೇ ಭ್ರಮರ, ಫ್ರೆಂಚ್ ಫ್ರೈಸ್ ಮಾಡ್ತೀಯಾ? ಹಾಂ, ಅಲ್ಲ, ಅದ್ರಲ್ಲಿ ಮಾಡ್ತಾರಾ ಫ್ರೆಂಚ್ ಫ್ರೈಸ್? ಎಲ್ಲಿ ಈ ಕಡೆ ಎಲ್ಲಿ? ಏನು ಮಾಡಕತ್ತಿ? ಹಾಂ, ಏನು ಮಾಡಕತ್ತೀಯಮ್ಮ?
ಏನು ಮಾಡಕತ್ತಿ? ಅದೆಲ್ಲ ಕ್ಲೀನ್ ಮಾಡೋಕ್ಕೂ ನಾನು ಅಡುಗೆ ಆದಮೇಲೆ ಮಾಡಿಕೊಡ್ತೀನಿ ಅಂತ ಹೇಳಿದ್ದೆ. ನೋಡಲ್ಲಿ ಇದೆಲ್ಲ ಪಾತ್ರೆಗಳೆಲ್ಲ ತೆಗ್ದಿಟ್ಟು ನಿನಗೆ ಮಾಡಿಕೊಡ್ತೀನಿ. ಒಂದು ಸ್ವಲ್ಪ ಹೊತ್ತು ವೇಟ್ ಮಾಡು, ಆಯಿತಾ?
ಹ್ಮ್
ಅಲ್ಲಿಕ್ಕು ಅವನ್ನೆಲ್ಲ ಮಾಡಿಕೊಡ್ತೀನಿ ನಾನು. ಹ್ಞೂ ಅದೇನೋ ತೊಗೊಂಬಂದಿಯಲ್ಲ, ಏನದು?
ಆಲೂಗಡ್ಡೆ.
ಆಲೂಗಡ್ಡೆಯಲ್ಲಿ ಅಲ್ಲಿ ಬಾಕ್ಸಲ್ಲಿ ಏನೈತಿ?
ತಿನ್ನೋದು.
ಎಲ್ಲಿ ಏನು ತಿನ್ನೋದು? ತಿನ್ನೋದಿದು ಇದು ಯಾವುದಪ್ಪ?
ಹ್ಮ್
ಟಿಕ್ ಟ್ಯಾಕ್ ಸೀಡ್ಸ್, ಸೋಂಪಿನ ಕಾಳಿಂದು ಅಲ್ಲ?
ಹ್ಮ್ ಪಪ್ಪ ಆ ಮಧ್ಯಾಹ್ನ ಬರ್ತದಲ್ಲ, ಅಜ್ಜು ಬರ್ತಾನಲ್ಲ, ಅವಾಗ ತಂದು ಕೊಟ್ಟೋಕತ್ತಂತ ಕೆಲ್ಸಕ್ಕ.
ಹ್ಞೂ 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 ಹೌದಾ? ಇವಾಗ ನನಗೆ ನಾನೊಂದು ತೊಗೊತೀನಿ.
ಹ್ಮ್
ನಾನೊಂದು ತೊಗೊಂಡೆ.
ಹ್ಮ್
ಹ್ಞೂ ಚೆನ್ನಾಗೈತಿ ಭ್ರಮರ. ಹ್ಞೂ ನಿಜವಾಗ್ಲೂ ಚೆನ್ನಾಗೈತಿ.
ಯಾ ಅಗ್ಲ ಅಗ್ಲ ಅದೇ ಅಂತೀಯಲ್ಲ, ಸುಮ್ಮನಿರು.
ಹ್ಞೂ ಸರಿ ಬಾ, ನೀನು ಆ ಕಡೆ ಹೋಗಿ ಕೂತ್ಕೋ, ನಾ ಇದನ್ನೆಲ್ಲ ಕ್ಲೀನ್ ಮಾಡ್ತೀನಿ. ಹಾಂ,
ಇಲ್ಲ, ನಾನು ಕೊಡ್ತೀನಿ. ಏನು ತಗೊಳ್ಳೋಣ?
ಏನು ಕೊಡ್ತೀಯಾ?
ಒಂದೊಂದೇ ಒಂದೊಂದೇ ಕೊಡ್ತೀನಿ.
ಹ್ಞೂ ಒಂದೊಂದೇ ಸಾಮಾನು ಕೊಡ್ತೀಯಾ?
ಹ್ಮ್
ಇನ್ನೂ ಕ್ಲೀನ್ ಮಾಡ್ಬೇಕಮ್ಮ.
ಸುಮ್ಮನಿರು.
ಕೊಡು.
ಮಿಕ್ಸರ್.
ಮಿಕ್ಸರ್, ಇದು ಮಿಕ್ಸರ್ ಅಲ್ಲ, ಮಿಕ್ಸರ್ ಜಾರ್.
ಮಿಕ್ಸರ್.
ಹ್ಞೂ ಕೊಡು. ಎಷ್ಟೊಂದು ಹೆಲ್ಪ್ ಮಾಡಕತ್ತೀಯಲ್ಲ.
ಇದು ದೇರತ್ತಲ್ಲ, ದೇರತ್ತ.
ಹಾಂ, ಯಾ ಅಲ್ಲಿಟ್ಟ ದೇವ್ರ ಹತ್ರ?
ಹ್ಮ್
ಹ್ಞೂ ಸರಿ. ಯಾವ್ಯಾವ ಸಾಮಾನು ಎಲ್ಲೆಲ್ಲಿಕ್ಕದಂತ ಎಲ್ಲ ಗೊತ್ತಲ್ಲ ನಿನಗೆ?
ಹ್ಮ್
ಎಲ್ಲ ಗೊತ್ತಾಗ್ಬಿಟ್ಟತಿ ಈಗಲೇ. ನಿಧಾನಕ್ಕೆ ಕೊಡಬೇಕು. ಹ್ಞೂ ಭಾಳ ಹೆಲ್ಪ್ ಮಾಡ್ತಿದ್ದಾಳೆ ನೋಡ್ರಿ ಫ್ರೆಂಡ್ಸ್ ನನಗೆ. ಮನೇಲಿದ್ರೆ ಈ ಥರ ಹೆಲ್ಪ್. ಸ್ಕೂಲಿಗೆ ಹೋಗಮ್ಮ ಅಂದರೆ ಹೋಗಲ್ಲಂತೆ. ಅಂಗನವಾಡಿಗೆ ಹೋಗ್ತೀಯಮ್ಮ?
ಇಲ್ಲ.
ಹೋಗ್ಬಾರೆ, ಬಿಟ್ಟು ಬರ್ತೀನಿ.
ಇಲ್ಲ.
ಇಲ್ಲ ಹೋಗಲ್ಲ, ಮನೇಲಿರ್ತಾಳೆ. ಅದಕ್ಕೆ ಮಾತ್ರ ಜಾಣೆ ಇಲ್ಲ ಅಲ್ಲ. ತಗೊಮ್ಮ. ಹ್ಞೂ ನೋಡಿ ಹೆಂಗೆ ಮಾಡಿದೀಯ ಇಲ್ಲೆಲ್ಲ. ಹಾಂ, ಎಲ್ಲ ನೀಟಾಗಿ ಜೋಡಿಸಿದ್ದು ಬಂದೆ.
ಇಲ್ಲ. ಇಲ್ಲ.
ನೋಡಿದ್ರಲ್ವ ಎಷ್ಟೊಂದು ಹೆಲ್ಪ್ ಮಾಡ್ತಾಳಂತ. ಇವಾಗ ಅವಳ ಕೆಲಸನ ನಾನು ಮಾಡಿಕೊಡ್ಬೇಕು. ಅವಳಿಗೆ ಫ್ರೆಂಚ್ ಫ್ರೈಸ್ ಅಂದರೆ ತುಂಬ ಇಷ್ಟ. ಹಾಗಾಗಿ ಅವ್ರ ಪಪ್ಪ ಯಾವಾಗಲೂ ಕೂಡ ಆಲೂಗಡ್ಡೆನ ಮನೇಲಿ ಯಾವಾಗಲೂ ಸ್ಟಾಕ್ ಮಾಡಿಕ್ಕಿರ್ತಾರೆ. ನಿನ್ನೆ ಕೂಡ ಆಲೂಗಡ್ಡೆನ ತೊಗೊಂಬಂದರು. ಇವಾಗ ಅವಳಿಗೆ ಅದನ್ನು ನೋಡಿದ ತಕ್ಷಣ ಫಸ್ಟು ಮಾಡಿಕೊಟ್ಬಿಡ್ಬೇಕು. ಇದರಲ್ಲಿ ಚಿಪ್ಸ್ ಮಾಡಿಕೊಡ್ಬೇಕು, ಇಲ್ಲಾಂದರೆ ಫ್ರೆಂಚ್ ಫ್ರೈಸ್ ಮಾಡಿಕೊಡ್ಬೇಕು. ಅದು ತುಂಬ ಇಷ್ಟಪಟ್ಟು ತಿಂತಾಳೆ. ಅಂಗಡೀಲಿ ತಂದು ಕೊಡೋದಕ್ಕಿಂತ ಈ ರೀತಿ ಮಾಡಿಕೊಡು ಅಂತ ಹೇಳಿ ಕೇಳ್ತಾ ಇರ್ತಾಳೆ.
ಸ್ವಲ್ಪ ಬಿಸಿ ಬಿಸಿಯಾಗಿ ಮಾಡಿಕೊಟ್ರೆ ತುಂಬ ಇಷ್ಟ ಅವಳಿಗೆ. ಹಾಗಾಗಿ ನಾನು ಇವಾಗ ಮನೆಯಲ್ಲೇ ಮಾಡ್ತಾಯಿದ್ದೀನಿ. ಒಂದು ಎರಡು ಆಲೂಗಡ್ಡೆ ತಗೊಂಡ್ಬಿಟ್ಟು ಅದನ್ನು ಸಿಪ್ಪೆ ಎಲ್ಲ ನೀಟಾಗಿ ತಕ್ಕೊಂಡು ನಮಗೆ ಯಾವ ಶೇಪಲ್ಲಿ ಬೇಕಂದರೆ ಉದ್ದುದ್ದಕ್ಕೆ ಇರುತ್ತಲ್ವ ಫ್ರೆಂಚ್ ಫ್ರೈಸು, ಆ ಥರನೇ ಕಟ್ ಮಾಡ್ಕೋತೀನಿ. ಒಂದೊಂದು ಸಲ ನನ್ನ ಮಗಳು ಹೇಳ್ತಾಳೆ ಚಿಕ್ಕ ಚಿಕ್ಕದು ಕಟ್ ಮಾಡು ಅಂತಂದೇಳಿ, ಆ ಥರನೂ ಕೂಡ ಮಾಡಿಕೊಡ್ತಾ ಇರ್ತೀನಿ ಪುಟ್ಟ ಪುಟ್ಟದಾಗಿ. ಅದು ತುಂಬ ಇಷ್ಟಪಟ್ಟು ತಿಂತಾಳೆ. ಸೊ ಮನೆಯಲ್ಲೇ ಆಗುತ್ತಲ್ವ, ಫಾಸ್ಟಾಗಿ ಆಗಿಬಿಡುತ್ತೆ. ಮನೇಲಿ ಹೇಗಿದ್ದರೂ ಆಲೂಗಡ್ಡೆ ಇದೆ, ಒಂದು ಐದು ಹತ್ತು ನಿಮಿಷದೊಳಗಡೆ ಫ್ರೆಂಚ್ ಫ್ರೈಸ್ ಕೂಡ ರೆಡಿ ಆಗುತ್ತೆ. ಅದರಲ್ಲಿ ಕೂಡ ಇವಾಗ ಮಳೆ ವಾತಾವರಣ ಇರೋದ್ರಿಂದ ಈ ರೀತಿ ಐಟಮ್ಸ್ನ ನಾವು ಕೂಡ ಇಷ್ಟಪಡ್ತೀವಿ, ಮಕ್ಕಳು ಕೂಡ ಇಷ್ಟಪಡ್ತಾರೆ. ನಮ್ಮನೇಲಿ ಆಲ್ಮೋಸ್ಟು ಏನಂದರೆ ಜಾಸ್ತಿ ಎಣ್ಣೆಲಿ ಕರಿದಿರೋಂಥ ಐಟಮ್ಸು, ಸ್ನ್ಯಾಕ್ಸ್ ಐಟಮ್ಸು ಇದ್ದೇ ಜಾಸ್ತಿ ನಮ್ಮ ಮನೇಲಿ. ಯಾಕಂದರೆ ಎಲ್ರಿಗೂ ಕೂಡ ತುಂಬಾ ಇಷ್ಟ, ಒಬ್ರಿಗೆ ಇಷ್ಟ ಇಲ್ಲ ಅಂತಂದಿಲ್ಲ, ಪ್ರತಿಯೊಬ್ಬರು ಕೂಡ ಇಷ್ಟಪಡ್ತಾರೆ. ಹಾಗಾಗಿ ಜಾಸ್ತಿ ಅದನ್ನು ತಿಂದು ತಿಂದು ನಾನು ಕೂಡ ಸ್ವಲ್ಪ ವೆಯ್ಟ್ ಗೇನ್ ಆಗಿದ್ದೀನಿ ಅಂತ ನನಗೂ ಕೂಡ ಅನ್ನಿಸ್ತಾ ಇತ್ತು. ಹಾಗಾಗಿ ವೆಯ್ಟ್ ಲಾಸ್ ಮಾಡೋದಕ್ಕೆ ಇವಾಗ ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ಅಷ್ಟು ಬೇಗ ವೆಯ್ಟ್ ಲಾಸ್ ಆಗೋದಿಲ್ಲ, ಬಟ್ ಟ್ರೈ ಮಾಡಲೇಬೇಕು, ಈ ಥರ ಐಟಮ್ಸ್ನೆಲ್ಲ ಬಿಡಲೇಬೇಕು. ಆದರೂ ಕೂಡ ಬಾಯಿ ಸುಮ್ಮನೆ ಇರುತ್ತಾ, ಅದನ್ನು ಮಾಡ್ಬೇಕಾದ್ರೆ ಅನಿಸ್ತಾ ಇತ್ತು ನಾನು ತಿನ್ನಲಾ ಅಂತ ಅಂದು. ಎಲ್ಲೋ ಒಂದು ಕಡೆ ನಮಗೂ ಕೂಡ ಫೀಲ್ ಆಗ್ತಾ ಇರುತ್ತೆ ಆ ಥರದ್ದೆಲ್ಲ. ಇವಾಗ ಕಂಟಿನ್ಯೂ ಆಗಿ ತಿಂದು ಸಡನ್ನಾಗಿ ಅದನ್ನು ತಿನ್ನೋದನ್ನು ನಿಲ್ಲಿಸ್ಬೇಕಂದ್ರೆ ಸ್ವಲ್ಪ ಕಷ್ಟವೇ, ಆದರೂ ಕೂಡ ಪ್ರಯತ್ನ ಪಡಲೇಬೇಕು. ಮತ್ತು ನಮ್ಮ ಮನೇಲಿ ಬಜ್ಜಿ, ಬೋಂಡ ಆ ಥರದ್ದೆಲ್ಲ ತುಂಬ ವೆರೈಟಿ ಮಾಡ್ತಿರ್ತಾರೆ. ಅಂದರೆ ನಾನು ಕೂಡ ಮಾಡ್ತೀನಿ, ಹೊಸ ಹೊಸ್ದಾಗಿ ಟ್ರೈ ಮಾಡ್ತಾ ಇರ್ತೀನಿ. ಬಜ್ಜಿನ ಒಂದು ತುಂಬ ವೆರೈಟೀಲಿ ಈರುಳ್ಳಿ ಬಜ್ಜಿ ಬೇರೆ ಮಾಡ್ತೀವಿ, ಮತ್ತು ಆಲೂಗಡ್ಡೆ ಆ ಥರ ಬೇರೆ ಬೇರೆ ವೆರೈಟೀಲಿ ಬಜ್ಜಿ ಎಲ್ಲ ಟ್ರೈ ಮಾಡ್ತಾ ಇರ್ತೀವಿ. ಅದು ತುಂಬ ಚೆನ್ನಾಗಿರುತ್ತೆ ಈ ಟೈಮಲ್ಲಿ, ಅಂದರೆ ಮಳೆಗಾಲದಲ್ಲಿ ತುಂಬ ಚೆನ್ನಾಗಿರುತ್ತೆ. ಮತ್ತು ಟೀ ಟೈಮಲ್ಲಿ ಕೂಡ ಆ ಥರ ಸ್ನ್ಯಾಕ್ಸ್ ಐಟಮ್ಸ್ ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ ಎಣ್ಣೆ ಕೂಡ ಚೆನ್ನಾಗಿ ಕಾದಿದೆ. ಇವಾಗ ನಾನು ಆಲೂಗಡ್ಡೆಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ವ, ಅದನ್ನು ಹಾಕ್ಕೊಂಡು ಈಗ ಫ್ರೈ ಮಾಡ್ಕೋತಾ ಇದ್ದೀನಿ. ನಾವು ಆಲೂಗಡ್ಡೆನ ಫ್ರೈ ಮಾಡ್ಕೋಬೇಕಾದ್ರೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅಜಯ್ ಪಾಪ ಇದ್ದೇ ಇದ್ದರೆ ಅವನು ಕೂಡ ತಿಂತಾಯಿದ್ದ, ಬಟ್ ಅವನು ಸ್ಕೂಲಿಗೆ ಹೋಗಿದ್ದಾನಲ್ವ, ಸೊ ಸಂಜೆ ಬಂದ ತಕ್ಷಣವೇ ಅವನಿಗೂ ಕೂಡ ಮಾಡಿಕೊಡ್ಬೇಕು. ಯಾಕಂತಂದರೆ ನನ್ನ ಮಗಳು ಹೇಳ್ಬಿಡ್ತಾಳೆ, ಬೆಳಗ್ಗೆ ಅಮ್ಮ ಫ್ರೆಂಚ್ ಫ್ರೈಸ್ ಮಾಡಿಕೊಟ್ಟಿದ್ರು ಅಂತಂದೇಳಿ. ಅವಳಿಗೆ ಅವನು ಅಳಿಸೋದಂದ್ರೆ ತುಂಬ ಇಷ್ಟ, ಅಂದರೆ ತುಂಬ ತೀಟೆ ಮಾಡ್ತಾಳೆ. ಅವಳು ಗೊತ್ತಿಲ್ದಂಗೆ ನಾನು ಏನಾದರೂ ಕೊಡಿಸಿರ್ತೀನಿ, ಅದನ್ನು ತೋರಿಸ್ಬೇಡಮ್ಮ, ಇಲ್ಲ ಅವ್ನಿಗೆ ಹೇಳಬೇಡ, ಅವನು ಅಳ್ತಾನೆ ಅಂತ ನಾನು ಹೇಳಿದರೂ ಸಹ ಅವ್ನು ಬಂದ ತಕ್ಷಣವೇ ಅವ್ನಿಗೆ ತೋರಿಸೋದು, ನೋಡಮ್ಮ ಇದನ್ನ ಕೊಡಿಸಿದ್ರು ಅಂತ ಅವ್ನಿಗೆ ಹೇಳೋದು, ಅದೆಲ್ಲ ಮಾಡ್ತಿರ್ತಾಳೆ. ನನಗೆ ಗೊತ್ತು ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟು. ಯಾಕಂದರೆ ಸಂಜೆ ಮತ್ತೆ ಅವ್ನು ಬಂದ ತಕ್ಷಣ ಹೇಳ್ತಾಳೆ ಇವಳು, ಅವಳಿಗೂ ಕೂಡ ಮತ್ತೆ ಸಿಗುತ್ತಲ್ವ, ಆ ಕಾರಣಕ್ಕೋಸ್ಕರನಾದರೂ ಹೇಳೇ ಹೇಳ್ತಾಳೆ, ಅಣ್ಣ ನನಗೆ ಅಮ್ಮ ಫ್ರೆಂಚ್ ಫ್ರೈಸ್ ಮಾಡಿಕೊಟ್ಟಿದ್ರು ಬೆಳಿಗ್ಗೆ, ನಿನ್ನನ್ನು ಸ್ಕೂಲಿಗೆ ಬಿಟ್ಟು ಬಂದು ಅಂತ ಹೇಳ್ತಾಳೆ. ಹೇಳಿದ ಮೇಲೆ ಅವನು ಸುಮ್ಮನೆ ಬಿಡ್ತಾನ, ನನಗೂ ಮಾಡಿಕೊಡು ಅಂತ ಅವನು ಕೂರ್ತಾನೆ. ಏನು ಮಾಡೋದಕ್ಕಾಗಲ್ಲ, ಮತ್ತೆ ಸ್ಟಾರ್ಟ್ ಮಾಡಬೇಕು, ಮತ್ತೆ ಮಾಡಿಕೊಡ್ಬೇಕು. ಅದನ್ನು ತಿಂದುಬಿಟ್ಟೆ ಅವನು ಟ್ಯೂಷನ್ಗೆ ಹೋಗ್ತಾನೆ. ಇದಂತೂ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ನಿಜ. ಇಲ್ಲ ಟ್ಯೂಷನ್ನಿಂದ ಬಂದಾದ್ಮೇಲೆ ಮಾಡಿಕೊಡ್ತೀನಿ ಅಂತಂದರೆ ಸರಿ ಆಯಿತು ಅಂತ ಒಪ್ಕೋಬೋದು, ಬಟ್ ಅದು ಕನ್ಫರ್ಮ್ ಇಲ್ಲ ನನಗೆ. ಯಾಕಂದರೆ ಅವನು ಕೋಪ ಬಂದುಬಿಡುತ್ತೆ, ನೀನು ಅವಳಿಗಷ್ಟೇ ಮಾಡಿಕೊಟ್ಟಿದ್ದೀಯಾ, ನೀನು ನನಗೆ ಮಾತ್ರ ಮಾಡಿಕೊಟ್ಟಿಲ್ಲ ಅಂತಂದು ಹೇಳ್ತಾನೆ. ಸೊ ಹಾಗಾಗಿ ಅವ್ನು ಬಂದ ತಕ್ಷಣ ಅವನಿಗೂ ಕೂಡ ಮಾಡಿಕೊಡ್ಬೇಕು. ನೋಡಿ, ಫ್ರೆಂಚ್ ಫ್ರೈಸ್ ಕೂಡ ರೆಡಿ ಆಯಿತು. ಇವಾಗ ಇದನ್ನು ಒಂದು ಪ್ಲೇಟಲ್ಲಿ ಹಾಕ್ಕೊಂಡ್ಬಿಡ್ತೀನಿ. ಯಾಕೋ ಸ್ವಲ್ಪ ಕ್ರಿಸ್ಪಿನೆಸ್ ಕಡಿಮೆ ಅಂತ ಅನ್ನಿಸ್ತಾ ಇತ್ತು, ಹಾಗಾಗಿ ನಾನು ಇನ್ನೊಂದು ಸಲ ನಾನು ಎಣ್ಣೆ ಒಳಗಡೆ ಹಾಕಿದೆ. ಸ್ವಲ್ಪ ಕ್ರಿಸ್ಪಿ ಇದ್ದರೆ ತಿನ್ಬೇಕಾದ್ರೆ ಟೇಸ್ಟ್ ಚೆನ್ನಾಗಿರುತ್ತಲ್ಲ, ಹಾಗಾಗಿ ಇವಾಗ ಕರೆಕ್ಟಾಗಿ ಕ್ರಿಸ್ಪಿಯಾಗಿ ಬಂದಿದೆ. ಈಗ ಇದನ್ನು ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ನಮ್ಗೆ ಟೇಸ್ಟ್ ಅನುಸಾರ ಉಪ್ಪು ಖಾರ ಆಗಿರ್ಬೋದು, ಇಲ್ವಾ ಪೆಪ್ಪರ್ ಪೌಡರ್ ಆಗಿರ್ಬೋದು, ಅದನ್ನು ಹಾಕ್ಕೊಂಡು ನಾವು ತಿಂದರೆ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಇವಾಗ ಇದನ್ನು ತೆಗೆದ್ಬಿಟ್ಟು ಫಸ್ಟು ನನ್ನ ಮಗಳು ನನಗೊಂದು ಕೊಡು, ಇದರಲ್ಲಿ ನೀನು ಕರ್ದಿದ್ದೀಯಲ್ವ ಅದನ್ನೇ ಕೊಡು, ನಾನು ತಿಂತೀನಿ, ಉಪ್ಪು ಖಾರ ಹಾಕಲಿಲ್ಲ ಅಂದರೂ ಪರವಾಗಿಲ್ಲ, ಹಾಗೇ ಒಂದು ಕೊಡು ಹಾಗೇ ಒಂದು ಕೊಡು ಅಂತ ಹೇಳ್ಬಿಟ್ಟು ನಿಂತ್ಕೊಂಡಿದ್ಲು. ಸರಿ ಆಯಿತು ಕೊಡ್ತೀನಿ ತಡಿ ಅಂತ ಹೇಳ್ಬಿಟ್ಟು ಅವಳಿಗೂ ಕೂಡ ಹಾಗೆ ಒಂದು ಕೊಟ್ಟೆ. ಹಾಗೆ ಮತ್ತು ನೆಕ್ಸ್ಟ್ ಬ್ಯಾಚ್ನ ಇವಾಗ ಹಾಕ್ತಾಯಿದ್ದೀನಿ. ಅಂದರೆ ಸ್ವಲ್ಪ ಮತ್ತೆ ಉಳಿದಿತ್ತು ಎರಡು ಆಲೂಗಡ್ಡೆದಲ್ವ, ಸೊ ಇನ್ನೂ ಸ್ವಲ್ಪ ಮಿಕ್ಕಿದ್ವು, ಅದನ್ನು ಕೂಡ ಹಾಕಿದೆ. ಮತ್ತು ನಾನು ಏನು ಕರಿಯೋದು ತಗೊಂಡು ತೆಗ್ದಿದ್ದೀನೋ ಆಲೂಗಡ್ಡೆನ ಅದನ್ನು ಹಾಗೇ ಇಟ್ಕೊಂಡಿದ್ದೀನಿ, ಯಾಕಂದರೆ ಅದರಲ್ಲಿರುವಂಥ ಎಣ್ಣೆ ಅಂಶ ಎಲ್ಲ ಬಾಣಲೆ ಒಳಗಡೆ ಬೀಳುತ್ತೆ, ಅದಕ್ಕೋಸ್ಕರ. ಇವಾಗ ನೋಡಿ ಇದಕ್ಕೆ ರೆಡಿ ಮಾಡಿದ್ದೀನಿ. ಇನ್ನೇನು ಒಂದು ಪ್ಲೇಟಲ್ಲಿ ಹಾಕ್ಬಿಟ್ಟು ಇವಾಗ ಉಪ್ಪು ಖಾರ ಹಾಕ್ಬಿಟ್ಟು ನನ್ನ ಮಗಳಿಗೆ ಕೊಟ್ಬಿಟ್ರೆ ಅವಳು ಆರಾಮಾಗಿ ಕುತ್ಕೊಂಡು ತಿಂತಾಳೆ. ಅವಳು ತುಂಬ ಹೊತ್ತಿಂದ ವೆಯ್ಟ್ ಮಾಡ್ತಾ ಇದ್ದಾಳೆ. ನಾನು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದಾಗಿಂದನೂ ಕೂಡ ನನ್ನ ಜೊತೆಗೇ ಇದ್ದಾಳೆ. ಅಮ್ಮ ಮುಗೀತಾ ಮುಗೀತಾ ಅಂತ ಕೇಳ್ತಾನೇ ಇದ್ದಾಳೆ. ಇದು ನನ್ನ ಮಗಳ ಡೈನಿಂಗ್ ಟೇಬಲು. ಏನಂದರೆ ಕೂಲರು, ಈ ಕೂಲರ್ ವೇಸ್ಟ್ ಆಗಿದೆ ಆಲ್ಮೋಸ್ಟು, ಎಲ್ಲ ಬೀಳಿಸಿ ಬೀಳಿಸಿ ಎಲ್ಲ ವೇಸ್ಟ್ ಆಗಿಬಿಟ್ಟಿದೆ, ಬರ್ತಾನೆ ಇಲ್ಲ. ಅದು ಅವಳಿಗೆ ಡೈನಿಂಗ್ ಟೇಬಲು. ನಮ್ಮದೇನು ಚೇರ್ ಇದೆಯೋ ಅದನ್ನು ಇಟ್ಕೊಂಡು ಕುತ್ಕೊಂಡಿದ್ರ ಮೇಲೆ ತಿಂತಾಳೆ. ಅದು ಅವಳಿಗೆ ತುಂಬ ಇಷ್ಟ ಈ ರೀತಿ ತಿನ್ನೋದು. ಊಟದ ಟೈಮಲ್ಲಾದರೂ ಅಷ್ಟೇ ಒಂದೊಂದು ಸಲ ಇಲ್ಲೇ ಕುತ್ಕೊಂಡು ತಿಂತಾಳೆ. ಟಿಫನ್ ಟೈಮಲ್ಲೂ ಹಾಗೆ ಮಾಡ್ತಾಳೆ. ನೋಡಿ, ನಾನು ಹೇಳಿದ್ನಲ್ವ, ನನಗೂ ಕೂಡ ಯಾಕೋ ತಿನ್ನಬೇಕಂತ ಅನ್ನಿಸ್ತು. ಮತ್ತು ನನ್ನ ಮಗಳು ಸಹ ತಿನ್ನು ತಿನ್ನು ಅಂತ ಹೇಳಿ ಬಲವಂತ ಮಾಡ್ತಾಯಿದ್ಲು. ಏನು ಮಾಡೋದಕ್ಕಾಗಲ್ಲ, ತಿಂದೆ. ಬಟ್ ತಿಂದಾದಮೇಲೆ ಒಂದು ಸ್ವಲ್ಪ ನಾವು ಬಿಸಿನೀರನ್ನ ಕುಡಿದ್ರೆ ನಮಗೆ ಏನು ಕೊಲೆಸ್ಟ್ರಾಲ್ ಇರುತ್ತೋ ನಮ್ಮ ಮೈಯೊಳಗಡೆ ಇರೋದಿಲ್ಲ. ಹಾಗೇ ಫ್ರೂಟ್ಸ್ ಕೂಡ ತಂದಿಕ್ಕಿದ್ರು ಮನೆಯಲ್ಲಿ ಮಕ್ಕಳಿಗೋಸ್ಕರ ಅಂತ ಹೇಳಿ. ಸೇಬು ಮತ್ತು ದಾಳಿಂಬೆ ಹಣ್ಣು ತೊಗೊಂಬಂದರು. ಹಾಗೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಐಟಮ್ ಎಲ್ಲ ತೊಗೊಂಬಂದು ಇಕ್ಕಿದ್ರು. ನಿನ್ನೆನೇ ತೊಗೊಂಬಂದು ಇಟ್ಟಿದ್ರು, ಯಾಕಂದರೆ ಮಕ್ಕಳು ಪದೇ ಪದೇ ಕೇಳ್ತಾ ಇರ್ತಾರೆ ಅದನ್ನು ಕೊಡಿಸು ಇದನ್ನು ಕೊಡಿಸು ಅಂತ ಹೇಳಿಬಿಟ್ಟು. ಹಾಗಾಗಿ ಒಂದೇ ಸಲ ತಂದಿಟ್ಬಿಟ್ರೆ ಅವ್ರು ಕೇಳಿದಾಗ ಕೊಡೋದಕ್ಕಾಗುತ್ತೆ ಅಂತ ಹೇಳಿಬಿಟ್ಟು ಎಲ್ಲ ತಂದಿಕ್ಕಿದ್ದಾರೆ. ಉಪ್ಪಿನ ಬಟಾಣಿ, ಆಮೇಲೆ ಶೇಂಗಾ, ಮಸಾಲೆ ಶೇಂಗಾ ಅಂತೀವಲ್ವ ಅದು, ಅದಾದಮೇಲೆ ಚಕ್ಕುಲಿ, ಆಮೇಲೆ ಖಾರ, ಇದಿಷ್ಟನ್ನು ತಂದಿಕ್ಕಿದ್ದಾರೆ. ಮಕ್ಕಳಿಗೋಸ್ಕರ ಇಷ್ಟೊಂದೆಲ್ಲ ತಂದಿಕ್ತಾರೆ. ಬಟ್ ನಾನು ಏನಾದರೂ ಕೇಳಿದ್ರೆ ಬೇಗ ತರೋದಿಲ್ಲ ನಮ್ಮ ಮನೆಯಲ್ಲಿ, ಅದು ಸ್ವಲ್ಪ ಬೇಜಾರು, ಏನು ಮಾಡೋಕ್ಕಾಗಲ್ಲ. ಸೊ ಇಷ್ಟು ಇವತ್ತಿನ ವಿಡಿಯೋ. ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಬಾಯ್.